ವಿಶ್ವಕರ್ಮ ಜನಾಂಗದ ಕುಲದೈವವಾಗಿರುವಂತಹ ಪುರಾಣ ಪ್ರಸಿದ್ಧ ಕರ್ಮಟೇಶ್ವರ ಹಾಗೂ ಕಾಳಿಕಾಂಬ ದೇವಸ್ಥಾನ ಹಾಸನದಲ್ಲಿದೆ. ಒಳಗೆ ಹೋದ ತಕ್ಷಣ ಸಿಗೋದು ಕರ್ಮಟೇಶ್ವರ ವಿಗ್ರಹ. ಅದನ್ನ ನಂದಿ ವಿಗ್ರಹದ ಮುಂದೆ ನಿಂತು ನೋಡ್ತಾ ಇದ್ರೆ ದೇವರ ಆ ಕಾಂತಿನೇ ಅಮೋಘವಾಗಿರುತ್ತೆ. ನೂರಾರು ಕಾಲದ ಇತಿಹಾಸ ಉಳ್ಳಂತಹ ದೇವಸ್ಥಾನ ಇದು. ತಾಯಿಯ ಅಪ್ಪಣೆ ಮೇರೆಗೆ ಹಳೆ ದೇವಸ್ಥಾನವನ್ನ ಕೆಡವಿ ಹೊಸ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ. ಹಾಗೆ ಈ ದೇವಾಲಯದಲ್ಲಿ ಆಂಜನೇಯ ಮೂರ್ತಿ ಇದೆ, ವೆಂಕಟೇಶ್ವರ ಮೂರ್ತಿ ಇದೆ, ಹಾಗೆ ಮೂಲ ಗುರುಗಳ ಮೂರ್ತಿ ಇದೆ, ಸುಬ್ರಹ್ಮಣ್ಯ ಸ್ವಾಮಿಯ ಮೂರ್ತಿ ಕೂಡ ಇದೆ. ಹಾಗೆ ಇಲ್ಲಿ ಉಮಾಮಹೇಶ್ವರಾದಿ ವಿಗ್ರಹಗಳು ಕೂಡ ಇದೆ. ಈ ಕ್ಷೇತ್ರಕ್ಕೆ ಮೈಸೂರು ಮಹಾರಾಜರು ಆಗಿನ ಕಾಲದಲ್ಲೇ ಒಂದು ಕಿರೀಟವನ್ನ ಕೊಟ್ಟಿದ್ರು. ಅದನ್ನು ನವರಾತ್ರಿ ಟೈಮಲ್ಲಿ ದೇವರಿಗೆ ತೊಡಿಸಿ ವಿಶೇಷವಾದ ಪೂಜೆ ಪುನಸ್ಕರಣಗಳನ್ನ ಈಗಲೂ ಕೂಡ ಮೈಸೂರು ಮಹಾರಾಜರ ಹೆಸರಿನಲ್ಲಿ ಮಾಡ್ತಾರೆ. ನವರಾತ್ರಿ ಟೈಮಲ್ಲಂತೂ ವಿಶೇಷವಾದ ಅಲಂಕಾರಗಳು, ಹೋಮ ಹವನಗಳು ನಡೀತಾನೆ ಇರ್ತವೆ. ಇವತ್ತು ಕಾಳಿಕಾಂಬ ದೇವಿಗೆ ಗರುಡಾಲಂಕಾರವನ್ನ ಮಾಡಿದ್ರು. ಈ ದಿವ್ಯಾಲಂಕಾರದಲ್ಲಿ ದೇವಿಯು ಆದಿಶಕ್ತಿಯಾಗಿ ಜಗನ್ಮಾತೆಯಾಗಿ ಕಂಗೊಳಿಸ್ತಿದ್ರು. ಭಕ್ತರ ಎಂತಹ ಸಮಸ್ಯೆಗಳಿದ್ರು ಕೂಡ ಶೀಘ್ರವಾಗಿ ಬಗೆಹರಿಸಿಕೊಡುವಂತಹ ಮಹಾನ್ ತಾಯಿ. ಕಂಪ್ಲೀಟ್ ಟೆಂಪಲ್ ನೋಟವಂತೂ ಆಕರ್ಷಣೀಯವಾಗಿದೆ. Thank you.